Thank you Uppi sir ಮತ್ತು ಸರ್. ಸರ್, ನನಗೆ ನಾಗಶೇಖರ್ ಅಂದ ತಕ್ಷಣ ಒಂದು ಪದದಲ್ಲಿ ನಾಗಶೇಖರನ್ನು ವಿವರಿಸಿ ಅಂದರೆ ನನಗೆ ಆ ಪದ ಪ್ಯಾಷನ್, ಒಂದು ಹುಚ್ಚು ಪ್ರೀತಿ, ಸಿನಿಮಾದ ಮೇಲಿರುವ ಒಂದು ಹುಚ್ಚು ಪ್ರೀತಿ. ಇವತ್ತಿನ ಈ ಸಕ್ಸಸ್ ಕೂಡ ನಾನು ಅದೇ ಥರದಲ್ಲಿ ವ್ಯಾಖ್ಯಾನಿಸ್ತೀನಿ. ಈಗ ನಮ್ಮ ಮಗು ಸಿನಿಮಾ ಅಂದರೆ ಒಬ್ಬ ನಿರ್ದೇಶಕನ ಕನಸಿನ ಕೂಸಾಗಿರುತ್ತೆ. ಮಗು ಅಕಸ್ಮಾತ್ ಎಡವಿದ್ರೆ ಮತ್ತೆ ಅದನ್ನು ಎತ್ಕೊಂಡು ಎದೆಗೆ ಔಚ್ಕೊಂಡು ಅದನ್ನು ಗುರಿ ತಲುಪಿಸ್ತೀವಿ. ಆ ಪ್ರೀತಿ ನನಗಿಲ್ಲಿ ನಾಗಶೇಖರ್ ಅವರು ಮತ್ತು ಛಲವಾದಿ ಕುಮಾರ್ ಅವರಲ್ಲಿ ಕಾಣಿಸ್ತು, ನಿರ್ದೇಶಕ ಮತ್ತು ನಿರ್ಮಾಪಕ ಜೋಡಿಯವರು. ಹಾಗಾಗಿ ನನಗೆ ಇದು ಸಕ್ಸಸ್ಗಿಂತ ಅವರ ಹುಚ್ಚು ಪ್ರೀತಿಯ ಸೆಲೆಬ್ರೇಷನ್ನು, ಆ ಸಿನಿಮಾ ಬಗ್ಗೆ ಇರುವ ಪ್ಯಾಷನ್ನಿನ ಸೆಲೆಬ್ರೇಷನ್ ಅಂತ ನಾನು ಇದನ್ನು ನೋಡ್ತೀನಿ. ತುಂಬ ಖುಷಿಯಾಗತ್ತೆ. ಮೊದಲೆಲ್ಲ 100 ದಿನ ಓಡಿದ್ರೆ ಸಕ್ಸಸ್ಸು, ಈಗ ಮೊದಲ 3 ದಿನ ಓಡಿದ್ರೆ ಸಕ್ಸಸ್ಸು. ಇದು ಏನು ಸುಮ್ಮನೆ ಉತ್ಪ್ರೇಕ್ಷೆಯ ಮಾತಲ್ಲ, ನಿಜವಾಗಿಯೂ ಅಂಕಿಅಂಶಗಳ ಪ್ರಕಾರ ಕೂಡ ಮೊದಲ 3 ದಿನ ಚೆನ್ನಾಗಿ ಓಡಿದ್ರೆ ಅದು ಸಕ್ಸಸ್ಸು. ಅಂತ ಹೊತ್ತಲ್ಲಿ 25 ದಿನ ತುಂಬ ದೊಡ್ಡ ವಿಷಯ. ಈ ಸಿನಿಮಾವನ್ನು ಒಂದು ಇದು ಪ್ರೀತಿಪೂರ್ವಕ ಸಿನಿಮಾ. ಈ ಸಿನಿಮಾವನ್ನು ಪ್ರೀತಿಪೂರ್ವಕವಾಗಿ ಆದರಿಸಿದ ಕನ್ನಡಿಗರಿಗೆ ಧನ್ಯವಾದಗಳು, ಇಡೀ ತಂಡಕ್ಕೆ ಧನ್ಯವಾದಗಳು.
ಕವಿರಾಜ್ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ದಯವಿಟ್ಟು
ಒಂದೇ ಒಂದು ನಿಮಿಷ, ನಾನು ಅದಕ್ಕೆ ಮುಂಚೆ ಮಾತಾಡ್ತೀನಿ. ಎಲ್ಲರೂ ಇದನ್ನೇ ಮಾತಾಡ್ತಿದ್ದಾರೆ ಸರ್, ತಾವು ಇದನ್ನೇ ಕೇಳಿದ್ರಿ, ಏನು 2 ವಾರ 3 ವಾರಕ್ಕೆಲ್ಲ ಸಕ್ಸಸ್ ಮೀಟ ಅಂತ. ಒಂದು ಅರ್ಥ ಮಾಡ್ಕೊಬೇಕು. ಅವಾಗ ನೀವೇನು ಹೇಳಿದ್ರಿ, ಮೊದಲು 3 ದಿನ ಓಡಿದ್ರೆ ಸಕ್ಸಸ್ಸು, ಅವಾಗ 100 ದಿನ ಓಡಿದ್ರೆ ಸಕ್ಸಸ್ ಅಂತ. ಈಗ 3 ದಿನ 100 ಥಿಯೇಟ್ರಲ್ಲಿ ಓಡುತ್ತೆ, ಆಗ 100 ದಿನ 3 ಥಿಯೇಟ್ರಲ್ಲಿ ಓಡೋದು, ಎರಡು ಒಂದೇ. ಅಷ್ಟೇ ಜನ ನೋಡ್ತಾರೆ ಇವಾಗ.
ಓಕೆ, ಇದೀಗ ವೇದಿಕೆ ಮೇಲೆ ಬರ್ಮಾಡಿಕೊಳ್ಳೋಣ ಕ್ಯಾಮ್ರಾಮ್ಯಾನ್ ಸತ್ಯ ಹೆಗಡೆ ಅವರನ್ನ. ಜೋರಾದ ಚಪ್ಪಾಳೆ ಬರಲಿ ಸ್ನೇಹಿತರೆ. ಈ ಒಂದು ಸಿನಿಮಾದ ಪರವಾಗಿ ಅವರಿಗೆ ನೆನಪಿನ ಕಾಣಿಕೆಯನ್ನ ನೀಡಿ ಗೌರವಿಸಲಾಗ್ತಾ ಇದೆ. ದಯವಿಟ್ಟು ಸ್ವೀಕರಿಸಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಜೋರಾದ ಚಪ್ಪಾಳೆ ಸ್ನೇಹಿತರೆ, ನಮ್ಮ ಸತ್ಯ ಹೆಗಡೆ ಅವರಿಗೆ. ಸಾಕಷ್ಟು ಸಿನಿಮಾಗಳನ್ನ ಮಾಡುವುದರ ಮುಖೇನ ತಮ್ಮದೇ ಆದ ಕೈಚಳಕ ತೋರಿಸಿದ್ದಾರೆ. ಅವರಿಗೆ ಕಾರ್ಯಕ್ರಮದ ಪರವಾಗಿ ಹಾಗೂ ಈ ಒಂದು ಸಿನಿಮಾದ ಪರವಾಗಿ ಧನ್ಯವಾದಗಳು. ಹಾಗೆ ಈ ಒಂದು ಸಿನಿಮಾದ ಕುರಿತಾಗಿ ಒಂದೆರಡು ಮಾತಾಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತಾ ಇದೆ ಉಪ್ಪಿ ಸರ್ ಮತ್ತೆ ಸಾಧು ಸರ್ ಜೊತೆಲಿ ಈ ಶೀಲ್ಡ್ ತಗೊಳ್ತಾ ಇರೋದಕ್ಕೆ. ಕಾರ್ಯಕ್ರಮ ಬಂದಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಇದು ಸಕ್ಸಸ್ ಮೇನ್ ಆಗಿ ನಮ್ಮ ಛಲವಾದಿ ಕುಮಾರ್ ಮತ್ತು ನಮ್ಮ ಹಠವಾದಿ ನಾಗಶೇಖರ್ ಅವರಿಗೆ ಸಲ್ಲಬೇಕು. ಅವರ ಪರಿಶ್ರಮ, ನಾವೆಲ್ಲ ಇಷ್ಟು ಖುಷಿಯಿಂದ ಇರಕ್ಕೆ ಅವರ ಸಿನಿಮಾ ಪ್ರೀತಿ ನಿಜವಾಗ್ಲೂ ಹೀಗೆ ಇರಲಿ. ನಮ್ಮ ನಿಮ್ಮ ಜೊತೆ ಕಂಟಿನ್ಯೂಸ್ ಸಿನಿಮಾ ಮಾಡ್ತಾ ಇದೀವಿ. ಇನ್ನೊಂದಿಷ್ಟು ಒಳ್ಳೊಳ್ಳೆ ಸಿನಿಮಾ ಮಾಡೋಣ ಅಂತ ಕೇಳ್ತಾ ನನ್ನ ಮಾತು ಮುಗಿಸ್ತೇನೆ. Thank you.
ಧನ್ಯವಾದಗಳು ಸತ್ಯ ಹೆಗಡೆ ಅವರಿಗೆ. ದಯವಿಟ್ಟು ಈಗ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ ಈ ಒಂದು ಸಿನಿಮಾದ ನಿರ್ಮಾಪಕರು ಆದಂತಹ.